ಐಎಸ್ಎಸ್ ವಾಸ ಸುನೀತಾ ಮತ್ತು ಬುಚ್ ಅವರಿಗೆ ಹೊಸದೇನಲ್ಲ. ಇಬ್ಬರು ಈ ಹಿಂದೆ ಅಲ್ಲಿಗೆ ಹೋದವ್ರೆ, ತಿಂಗಳುಗಟ್ಟಲೆ ಇದ್ದವ್ರೆ. ಆದರೆ ಈ ಬಾರಿ ಅವರು ಐಎಸ್ಎಸ್ನಲ್ಲಿ ಎಂಟು ದಿನಗಳನ್ನು ಕಳೆಯೋದಕ್ಕೆ ಮಾನಸಿಕವಾಗಿ ಸಜ್ಜಾಗಿದ್ರು. ಆದರೆ ನಂತರ ನಡೆದ ಬೆಳವಣಿಗೆಗಳಿಂದಾಗಿ ಅವರು ವಾಪಸ್ಸಾಗೋ ಸಮಯ ವಿಸ್ತರಿಸುತ್ತಲೇ ಇತ್ತು. ಹೆಚ್ಚು ಗುರುತ್ವಾಕರ್ಷಣೆ ಶಕ್ತಿ ಇಲ್ಲದ ವಾತಾವರಣದಲ್ಲಿ ವಾಸ ಮಾಡೋದು ಸುಲಭವಲ್ಲ. ಇಬ್ಬರು ತರಬೇತಿ ಪಡೆದವರಾದರೂ ದಿಢೀರ್ ಎದುರಾದ ಪರಿಸ್ಥಿತಿಯನ್ನ ಸಮರ್ಥವಾಗಿ ಎದುರಿಸುವುದು ಬಹಳ ಮುಖ್ಯ. ಈ ದೀರ್ಘ ಅವಧಿಯಲ್ಲಿ ಇಬ್ಬರೂ ತೋರಿದ ಸಂಯಮ, ಪ್ರದರ್ಶಿಸಿದ ಧೈರ್ಯ, ಛಲ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅಂದ್ಹಾಗೆ ಐಎಸ್ಎಸ್ ಭೂಮಿಯ ಸುತ್ತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಬಾರಿ ಸುತ್ತುತ್ತೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐಎಸ್ಎಸ್ನಲ್ಲಿ ಇರುವವರು ಹದಿನಾರು ಸೂರ್ಯಾಸ್ತ, ಹದಿನಾರು ಸೂರ್ಯೋದಯಗಳನ್ನು ನೋಡ್ತಾರೆ. ಆದರೂ ಗಗನಯಾತ್ರಿಗಳು ಇಪ್ಪತ್ನಾಲ್ಕು ಗಂಟೆಯ ಲೆಕ್ಕದಲ್ಲೇ ತಮ್ಮ ದಿನಚರಿಯನ್ನು ಅಳವಡಿಸಿಕೊಂಡಿರ್ತಾರೆ. ಗಗನಯಾತ್ರಿಗಳು ಧಾನ್ಯಗಳು, ಮೊಟ್ಟೆ, ಓಟ್ಸ್, ಮಾಂಸ, ಹಾಲಿನ ಪುಡಿ, ಪಿಜ್ಜಾ ಇತ್ಯಾದಿ ಸೇವಿಸ್ತಾರೆ. ಹೆಚ್ಚು ಕಾಲ ಕೆಡದಿರಲು ಆಹಾರ ಪದಾರ್ಥಗಳಲ್ಲಿನ ನೀರಿನ ಅಂಶವನ್ನು ತೆಗೆದು ಶೇಖರಿಸಿಟ್ಟುಕೊಂಡಿರುತ್ತಾರೆ. ಗಗನಯಾತ್ರಿಗಳು ತಮ್ಮ ಬೆವರು ಮತ್ತು ಮೂತ್ರವನ್ನು ಸಂಸ್ಕರಿಸಿ, ಶುದ್ಧೀಕರಿಸಿ ಕುಡಿಯಲು ಮತ್ತು ಇತರ ಕೆಲಸಗಳಿಗೆ ಬಳಸ್ತಾರೆ. ಶೌಚಾಲಯದ ಸೌಲಭ್ಯವೂ ಇರುತ್ತದೆ. ತೇವದ ಬಟ್ಟೆಯಿಂದ ಮೈ ಒರೆಸಿಕೊಳ್ಳುವುದೇ ಅಲ್ಲಿ ಸ್ನಾನ. ಗುರುತ್ವಾಕರ್ಷಣೆ ಇಲ್ಲದಿರೋದ್ರಿಂದ ಅಡುಗೆ ಸಿದ್ಧಪಡಿಸುವುದು, ಊಟ ಮಾಡುವುದು, ನೀರು ಕುಡಿಯುವುದು ಎಲ್ಲವೂ ಕಷ್ಟದ ಕೆಲಸ. ಹಲ್ಲು ಉಜ್ಜಿ ಕೊನೆಯಲ್ಲಿ ಅದನ್ನೇ ನುಂಗಿ ಬಿಡ್ತಾರೆ. ಅಂತರಿಕ್ಷದಲ್ಲಿಯೂ ವಾರದ ದಿನ ವಾರಾಂತ್ಯ ಇರುತ್ತೆ. ವರ್ಷದಲ್ಲಿ ಹಲವು ಬಾರಿ ಸರಕು ಸಾಗಣೆಯ ನೌಕೆ ಐಎಸ್ಎಸ್ ಬಳಿ ತೆರಳುತ್ತೆ. ಅದರಲ್ಲಿ ತಾಜಾ ಹಣ್ಣು ಮತ್ತಿತರ ಆಹಾರ ಪದಾರ್ಥಗಳನ್ನು ಒಯ್ಯಲಾಗುತ್ತೆ. ಗಗನಯಾತ್ರಿಗಳು ನಿದ್ದೆ ಮಾಡಲು ಟೆಲಿಫೋನ್ ಬೂತ್ ರೀತಿಯ ಒಂದು ಕಂಪಾರ್ಟ್ಮೆಂಟ್ ಇರುತ್ತೆ. ಅದರಲ್ಲಿರೋ ಸ್ಲೀಪಿಂಗ್ ಬ್ಯಾಗ್ಸ್ನಲ್ಲಿ ಮಲಗ್ತಾರೆ. ಕುಟುಂಬದವರೊಂದಿಗೆ ನಿರಂತರ ಸಂಪರ್ಕದಲ್ಲಿರ್ತಾರೆ. ಅಲ್ಲಿನ ಗುರುತ್ವರಹಿತ ವಾತಾವರಣದಲ್ಲಿ ಗಗನಯಾತ್ರಿಗಳ ದೇಹ ಮತ್ತು ಮನಸ್ಸು ಅನೇಕ ಬಗೆಯ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ವಿಕಿರಣಕ್ಕೆ ತೆರೆದುಕೊಳ್ಳುತ್ತಾರೆ. ಇದು ಭವಿಷ್ಯದಲ್ಲಿ ಕ್ಯಾನ್ಸರ್ನಂತಹ ರೋಗಕ್ಕೂ ಕಾರಣವಾಗಬಹುದು. ಜೊತೆಗೆ ಮೂಳೆ ಸಾಂದ್ರತೆ ಕಡಿಮೆಯಾಗುವುದು, ಕಣ್ಣಿನ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ. ದೀರ್ಘಾವಧಿ ಬಾಹ್ಯಾಕಾಶದಲ್ಲಿದ್ದು ಭೂಮಿಗೆ ಮರಳಿದ ನಂತರ ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಗಗನಯಾತ್ರಿಗಳಿಗೆ ಕಷ್ಟವಾಗುತ್ತದೆ. ಭೂಮಿಯ ಮೇಲಿನ ಸಹಜ ಬದುಕಿಗೆ ಹೊಂದಿಕೊಳ್ಳಲು ನಲವತ್ತೈದು ದಿನಗಳ ಕಾಲ ಹಲವು ರೀತಿಯ ಪುನಶ್ಚೇತನ ಚಿಕಿತ್ಸೆ ಮತ್ತು ತರಬೇತಿ ನೀಡಲಾಗುತ್ತೆ. ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಅವರು ಬಳಲಿರುತ್ತಾರೆ. ನಡೆಯುವುದು, ಸ್ನಾಯುಗಳ ಬಲವರ್ಧನೆ, ಮೂಳೆ ಚೇತರಿಕೆ, ಹೃದಯ ಆರೋಗ್ಯ ಉತ್ತಮಪಡಿಸಿಕೊಳ್ಳಲು ಮೂರು ಹಂತಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತೆ.
ಭೂಮಿಗೆ ಮರಳಿದ ಸುನೀತಾ ಮತ್ತು ಇತರ ಗಗನಯಾತ್ರಿಗಳು ಮೇಲ್ನೋಟಕ್ಕೆ ಆರೋಗ್ಯವಾಗಿ ಇದ್ದಂತೆ ಕಂಡರೂ ಅವರೆಲ್ಲರೂ ಇನ್ನೂ ಕೆಲವು ದಿನ ವೈದ್ಯಕೀಯ ಪರೀಕ್ಷೆಗಳು ಮತ್ತು ಚಿಕಿತ್ಸೆಗೆ ಒಳಪಡಲಿದ್ದಾರೆ. ಐವತ್ತೊಂಬತ್ತು ವರ್ಷದ ಸುನೀತಾ ವಿಲಿಯಮ್ಸ್ ಅವರು ಗಗನಯಾನ ಕ್ಷೇತ್ರದ ಬಹುದೊಡ್ಡ ಸಾಧಕಿ, ಅತ್ಯಂತ ಅನುಭವಿ ಗಗನಯಾತ್ರಿ. ಆಕೆ ಭಾರತ ಮೂಲದವರು ಅನ್ನೋದು ಭಾರತೀಯರ ಹೆಮ್ಮೆ. ಐಎಸ್ಎಸ್ಗೆ ತೆರಳಿದ ಭಾರತ ಮೂಲದ ಎರಡನೇ ಮಹಿಳಾ ಗಗನಯಾತ್ರಿಯವರು. ಕಲ್ಪನಾ ಚಾವ್ಲಾ ಮೊದಲಿನವರು. ಸುನೀತಾ ತಂದೆ ಡಾಕ್ಟರ್ ದೀಪಕ್ ಅವರು ಗುಜರಾತ್ನ ಜಲ್ಸನ್ ಜಿಲ್ಲೆಯವರು. ಸಾವಿರದ ಒಂಬೈನೂರ ಅರವತ್ತೈದರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಅಮೆರಿಕಾದ ಒಯಾನಲ್ಲಿ ಜನಿಸಿದ ಸುನೀತಾ ಅಮೆರಿಕಾ ನೌಕಾಪಡೆಯಲ್ಲಿ ಕ್ಯಾಪ್ಟನ್ ಆಗಿದ್ದವರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾಸಾವು ಅವರನ್ನು ಗಗನಯಾತ್ರಿಯನ್ನಾಗಿ ಆಯ್ಕೆ ಮಾಡಿತು. ಸುನೀತಾ ಐಎಸ್ಎಸ್ಗೆ ಹೋಗಿ ಬಂದಿರುವುದು ಇದು ಮೂರನೇ ಬಾರಿ. ಮೊದಲ ಬಾರಿ ಹೋಗಿದ್ದಾಗ ನಾಲ್ಕು ಬಾರಿ ಬಾಹ್ಯಾಕಾಶ ನಡಿಗೆ ಮಾಡಿ ಅತಿ ಹೆಚ್ಚು ಬಾಹ್ಯಾಕಾಶ ನಡಿಗೆ ಕೈಗೊಂಡ ಮಹಿಳಾ ಗಗನಯಾನಿ ಎಂದು ದಾಖಲೆ ಬರೆದಿದ್ರು. ಎರಡು ಅವಧಿಯಲ್ಲಿ ಅವರು ಒಟ್ಟು ಮುನ್ನೂರ ಇಪ್ಪತ್ತೆರಡು ದಿನಗಳನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕಳೆದಿದ್ದರು. ಈವರೆಗೆ ಅವರು ಒಟ್ಟು ಆರುನೂರ ಎಂಟು ದಿನಗಳನ್ನು ಐಎಸ್ಎಸ್ನಲ್ಲಿ ಕಳೆದಿದ್ದಾರೆ. ಅರವತ್ತೆರಡು ಗಂಟೆ ಆರು ನಿಮಿಷಗಳ ಬಾಹ್ಯಾಕಾಶ ನಡಿಗೆ ಕೈಗೊಂಡು ನಾಸಾದ ಅಧ್ಯಯನಕ್ಕೆ ನೆರವಾಗಿದ್ದಾರೆ. ಆ ಮೂಲಕ ಅತಿ ಹೆಚ್ಚು ಅವಧಿಗೆ ಬಾಹ್ಯಾಕಾಶ ನಡಿಗೆ ಕೈಗೊಂಡ ಮಹಿಳಾ ಎಂಬ ಕೀರ್ತಿಗೂ ಭಾಜನರಾಗಿದ್ದಾರೆ.